ಬಾಂಗ್ಲಾದೇಶಗಳಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇರೋದನ್ನು ಖಂಡಿಸಿ ಮಂಡ್ಯದಲ್ಲಿ ಬಜರಂಗದಳ ಹಾಗೂ ವಿಶ್ವ ಹಿಂದೂ ಪರಿಷದ್ ವತಿಯಿಂದ ನಗರದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ಜೈ ಶ್ರೀರಾಮ್, ನಾವೆಲ್ಲ ಹಿಂದೂ, ನಾವೆಲ್ಲರೂ ಒಂದು ಅಂತ ಘೋಷಣೆಗಳನ್ನು ಕೂಗ್ತಾ ಬಾಂಗ್ಲಾದೇಶದ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಜೈ ಶ್ರೀರಾಮ್! ನಾವೆಲ್ಲ ಹಿಂದೂ, ನಾವೆಲ್ಲರ ಧಿಕ್ಕಾರ, ಧಿಕ್ಕಾರ! ಹಿಂದೂ ಮುಗ್ಧ ಹಿಂದೂಗಳಿಗೆ ಕಿರುಕುಳ ಕೊಡುತ್ತಿರುವ ಜಿಹಾದಿಗಳಿಗೆ, ಬಾಂಗ್ಲಾದೇಶದಲ್ಲಿ ಮುಗ್ಧ ಹಿಂದೂಗಳಿಗೆ ಕಿರುಕುಳ ಕೊಡುತ್ತಿರುವ ಜಿಹಾದಿಗಳಿಗೆ.
ಈ ವೇಳೆ ಮಾತನಾಡಿದ ಬಜರಂಗದಳದ ರಾಜ್ಯಾಧ್ಯಕ್ಷ ಮಂಜುನಾಥ್, ಬಾಂಗ್ಲಾದೇಶದಲ್ಲಿ ನಿರಂತರವಾಗಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ. ಇಸ್ಲಾಂ ಮತಕ್ಕೆ ಮತಾಂತರ ಮಾಡ್ತಿದ್ದಾರೆ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಎಸಗುತ್ತಿದ್ದಾರೆ. ಅಲ್ಲಿನ ಸರ್ಕಾರ ಹಿಂದೂಗಳಿಗೆ ರಕ್ಷಣೆ ಕೊಡದೆ ನಿರ್ಲಕ್ಷ್ಯ ತೋರಿದ್ದಾರೆ. ತಕ್ಷಣವೇ ಹಿಂದೂಗಳಿಗೆ ರಕ್ಷಣೆ ಕೊಡಬೇಕು ಮತ್ತು ದೌರ್ಜನ್ಯ ನಡೆಸಿದ ಮುಸ್ಲಿಮರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು.
ಸಹಕಾರದಿಂದ, ಭಾರತದ ಒಂದು ಕೃಪೆಯಿಂದ ಸೃಷ್ಟಿಯಾದಂಥ ಶಿಶು ಪಾ ಬಾಂಗ್ಲಾದೇಶ ಇವತ್ತು ಅಲ್ಲಿನ ಹಿಂದೂಗಳನ್ನು ಅತ್ಯಂತ ಕ್ರೂರವಾಗಿ ಹಿಂಸಿಸುವಂಥದ್ದನ್ನು ನೋಡ್ತಾ ಇದ್ದೀವಿ. ಯಾವ ಹಿಂದೂಗಳು ಆ ದೇಶಕ್ಕೆ ನಿಷ್ಠರಾಗಿದ್ದಾರೋ, ಆ ದೇಶಕ್ಕೆ ಬದ್ಧರಾಗಿದ್ದಾರೋ, ಧರ್ಮದ ಕಾರಣಕ್ಕೋಸ್ಕರ ಹಿಂದೂಗಳನ್ನು ಕೊಲ್ಲುವಂಥ, ಹಿಂದೂ ಸ್ತ್ರೀಯರನ್ನು ಅತ್ಯಾಚಾರ ಮಾಡುವಂಥ, ಹಿಂದೂ ದೇವಾಲಯಗಳನ್ನು ಧ್ವಂಸ ಮಾಡುವಂಥ, ಪ್ರವಾಹದ ಸಮಯದಲ್ಲಿ ಸುಮಾರು ಹತ್ತು ಲಕ್ಷ ಮುಸಲ್ಮಾನರಿಗೆ ಒಂದು ತಿಂಗಳ ಕಾಲ ಊಟವನ್ನು ಬಡಿಸಿದಂಥ ಇಸ್ಕಾನಿನ ಎಲ್ಲ ಸನ್ಯಾಸಿಗಳನ್ನು ಅಮಾನವೀಯವಾಗಿ ಹಿಂಸಿಸುವಂಥ ಒಂದು ಕೃತಜ್ಞ ಬಾಂಗ್ಲಾದೇಶದ ಮೇಲೆ ಭಾರತದ ಅತ್ಯಂತ ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಯಾವ ಇಸ್ರೇಲ್ ಇವತ್ತು ಪಕ್ಕದ ಅರಬ್ ರಾಷ್ಟ್ರಗಳ ಮೇಲೆ ಮಿಲಿಟರಿ ಕಾರ್ಯಾಚರಣೆ ಮಾಡ್ತಾ ಇದೆಯೋ, ಅದೇ ರೀತಿ ಭಾರತ ಇನ್ನೂ ಯಾವುದು ತಡ ಮಾಡದೆ ಬಾಂಗ್ಲಾದೇಶದ ಮೇಲೆ ಮಿಲಿಟರಿ ಕಾರ್ಯಾಚರಣೆ ಮಾಡಬೇಕು. ಆಗ ಮಾತ್ರ ಬಾಂಗ್ಲಾದೇಶಕ್ಕೆ ನಮ್ಮ ಶಕ್ತಿ ಗೊತ್ತಾಗ್ತದೆ. ಇಲ್ಲ ನಮ್ಮ ಶಾಂತಿಯ ಮಂತ್ರ ಇನ್ನು ಕೆಲಸ ಮಾಡೋದಿಲ್ಲ. ಏಳು ಕೋಟಿ ಇದ್ದಂಥ ಹಿಂದೂಗಳ ಸಂಖ್ಯೆ ಇವತ್ತು ಒಂದು ಕಾಲು ಕೋಟಿಗೆ ಬಂದಿದೆ. ಇನ್ನು ಘೋಷಣೆ ಮಾಡಿದ್ದಾರೆ ಅಲ್ಲಿ ಜಿಹಾದಿಗಳು, ಅಲ್ಲಿ ಉಲೇಮಗಳು ಕರೆ ಕೊಟ್ಟಿದ್ದಾರೆ, ಎರಡು ಸಾವಿರದ ನಲವತ್ತಕ್ಕೆ ಬಾ ಬಾಂಗ್ಲಾದೇಶದಲ್ಲಿ ಒಬ್ಬನೇ ಒಬ್ಬ ಹಿಂದೂ ಇರಬಾರ್ದು ಅನ್ನುವಂಥ ಫತ್ವವನ್ನು ಹೊರಡಿಸಿದ್ದಾರೆ. ಇಂಥ ಅಪಾಯ ಗೊತ್ತಿದ್ದು ಸಹ ಯಾವ ಹಿಂದೂ ಪರ ಸರ್ಕಾರ ಅಂತ ನಾವು ಭಾಜಪವನ್ನು ನಂಬ್ಕೊಂಡಿದ್ದೀವೋ ಅದರ ನೇತೃತ್ವವನ್ನು ವಹಿಸಿರುವಂಥ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಇನ್ಮೇಲಾದರೂ ಕೆಚ್ಚೆದೆನೆ ತೋರಿಸಿ ಬಾಂಗ್ಲಾದೇಶದ ಮೇಲೆ ಎಲ್ಲ ರಾಜತಾಂತ್ರಿಕ ನಿರ್ಬಂಧಗಳನ್ನು ಹೇರಬೇಕು ಹಾಗೂ ಮಿಲಿಟರಿ ಕಾರ್ಯಾಚರಣೆಯನ್ನು ಮಾಡಿ ಅವರಿಗೆ ನಮ್ಮ ಶಕ್ತಿ ಏನು ತೋರಿಸ್ಬೇಕು ಅನ್ನುವಂಥ ಆಗ್ರಹವನ್ನು ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜ ಒಂದು ಬಜರಂಗ ದಳದ ಹಾಗೂ ಬಜರಂಗ ಸೇನೆ ಎಲ್ಲ ಒಟ್ಟಾಗಿ ಕಾರ್ಯಕರ್ತರು ಈ ಪ್ರತಿಭಟನೆ ಮಾಡ್ತಾ ಇದ್ವಿ. ಈ ಪ್ರತಿಭಟನೆಯ ಮುಖಾಂತರ ನಾನು ಕೇಂದ್ರ ಸರ್ಕಾರವನ್ನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ಪ್ರತಿಭಟನೆಯಲ್ಲಿ ಹೊಸಳ್ಳಿ ಶಿವು, ಸಿಟಿ ಮಂಜು ಸೇರಿದಂತೆ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಭಾಗಿಯಾಗಿದ್ದರು.